ನಾವು ಬೇಜಾರ್ ಮಾಡೋದು ಇಲ್ಲ, ಬೇಜಾರಾಗೋದು ಇಲ್ಲ ಸೀಸ್ ಅಂತಿದ್ದಾರೆ ನಮ್ಮ ಸಂಜನಾ ಅವರು. ಕುಳ್ಳಿ ಬೈಗುಳ ಹೇಳಿಕೊಡ್ಬೇಕಾ ನಿಮ್ಗೆ ಅಂತ ನಗ್ತಾ ಇದ್ದಾರೆ ನಮ್ಮ ಪ್ರಮೋದ್ ಬ್ರೋ. ಅನ್ಲಕ್ಕಿ ನೀನ್ ಯಾರು ಅಂತ ನನ್ಗೆ ಗೊತ್ತು ಮಗು ಅಂತ ಹೇಳಿ ಸಂಜನಾ ಅವ್ರು ಹೇಳ್ತಿದ್ದಾರೆ. ಯಾವ ಕವಿ ಕಾಣದಂತ ಹೇಳ್ಕೊಡು, ಅದು ನಿನ್ಗೆ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ನೀವ್ ಹೇಳ್ಕೊಟ್ರೆ ನಿಮ್ಗೆ ಹೇಳ್ತಾರಂತೆ. ಸಂಜು ಯಾರು ಅಂತ ಹೇಳಿ ಪ್ರಮೋದ್ ಬ್ರೋ ಕೇಳ್ತಿದ್ದಾರೆ. ಯಾರು ಕುಳ್ಳಿ? ನಾನು ನನ್ಗೆ ಮರ್ತು ಹೋಗಿದೆ, ಹೇಳು. ಯಾವ ಕವಿ ಕಾಣದಂತ. ಹ್ಞೂ, ವಾಪಸ್ ನನ್ಗೇನಾ ಅಂತ ಪ್ರಮೋದ್ ಬ್ರೋ ಕೇಳ್ತಿದ್ದಾರೆ. ನೋಡಿ, ನೀವು ಕೊಟ್ಟಿದ್ ನಿಮ್ಗೆ ವಾಪಸ್ ಕೊಡ್ತಿದ್ದಾರೆ. ಏ ಅಲ್ವಾ ನೀನು, ಅಣ್ಣ ಅಲ್ವಾ ನೀನು? ಸಂಜು ಯಾರು ಅವರು ಅಂತ ಹೇಳಿ ಕೇಳ್ತಿದ್ದಾರೆ ಪ್ರಮೋದ್ ಬ್ರೋ. ಹ್ಞೂ, ಗುರುವಿಗೆ ತಿರುಮಂತ್ರ ಸಂಜನಾ ಅವ್ರು ಹೇಳ್ತಿದ್ದಾರೆ, ಗುರುವಿಗೆ ತಿರುಮಂತ್ರ ಅಂತ. ಯಾವ ಕವಿ ಕಾಣದಂತ, ಯಾರು ಇಲ್ಲಿ ಕೇಳದಂತ, ಹೊಸತನ ಹೊಸತನ. ಎ ಆದ್ಮೇಲೆ ಬಿ ಸಂಜು ಅಲ್ವಾ? ಅಲ್ಲ, ಸಂಜು ಅವರ ಹೆಸರು ಅಂಜಲಿ ಅಂತ ಪ್ರಮೋದ್ ಬ್ರೋ ಹೇಳ್ತಿದ್ದಾರೆ. ಸಂಜನಾ ಆ ಅಣ್ಣಂಗೆ, ಅಣ್ಣ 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 ನನ್ಗೆ ಗೊತ್ತು, ಕಳ್ಳಿ ನೀನ್, ಕಳ್ಳಿ ನೀನ್ ಯಾರು ಅಂತ ಅಂದ್ರೆ ಹೇಳಲ್ಲ. ಕಳ್ಳಿ ನೀನ್ ಯಾರು ಅಂತ ನನಗೆ ಗೊತ್ತು, ಆದ್ರೆ ನಾ ಹೇಳಲ್ಲ ಅಂತ ಹೇಳ್ತಿದ್ದಾರೆ. ನಿನ್ಗೆ ಮೆಸೇಜ್ ಹಾಕ್ತೀನಿ ಅಂತ ಹೇಳಿ ಸಂಜನಾ ಅವ್ರು ಹೇಳ್ತಿದ್ದಾರೆ. ಯಾವ ಕವಿ ಕಾಣದಂತ, ಯಾರು ಇಲ್ಲಿ ಅಂತ. ಅಯ್ಯಯ್ಯೋ, ನಾಗರಾಜ್ ಅಣ್ಣ ಕಮೆಂಟ್ ಮಾಡೈತೆ ಪಾಪ. ನಾಗರಾಜ್ ಅಣ್ಣಂಗೆ ಗೊತ್ತಿತ್ತು ಅಂದಿದ್ದಿದ್ರೆ ಬರ್ತಿತ್ತೇನೋ ಲೈವ್.
ಹಾಕು, ನನಗೂ ಹಾಕು ಅಂತ ಹೇಳಿ, ನನಗೆ ಮೆಸೇಜಾ ಅಂತ ಹೇಳಿ ಕೇಳ್ತಿದ್ದಾರೆ ಅನ್ಲಕ್ಕಿ ಗರ್ಲ್. ಹಾಕು, ನನಗೂ ಮೆಸೇಜ್ ಹಾಕು ಅಂತ ಹೇಳಿ ಹೇಳ್ತಿದ್ದಾರೆ ಪ್ರಮೋದ್ ಬ್ರೋ. ಹ್ಞೂ, ನನಗೆ ಗೊತ್ತು ಬಿಡು ಅಣ್ಣ, ನನ್ನ ಯಾಮಾರಿಸ್ಬೇಡ, ಅವರು ಯಾರು ಅಂದರೆ ಏ ಅಂತಿದ್ದಾರೆ. ಸಂಜನಾ ಅವರು ನಿನಗೆ ಹಾಕ್ತೀನಿ ಇರು, ಆನ್ the way reels ಬರುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಕುಳ್ಳಿ, ನಿನಗೆ ABCD ಬರಲ್ವಾ ಅಂತೇಳಿ ಹೇಳ್ತಿದ್ದಾರೆ ಗರ್ಲ್ ಅವರು. ನಾನೇನಾದರೂ ತಪ್ಪಾಗಿ ಏನಾದರೂ ಓದ್ತಾ ಇದ್ರೆ ಬೇಜಾರಾಗಬೇಡಿ, ನನಗೆ ಅಷ್ಟು ಚೆನ್ನಾಗಿ ಓದೋಕ್ಕೆ ಬರೋದಿಲ್ಲ. ಸಿಸ್, ನಾಗರಾಜ್ ಬ್ರೋ ಪಕ್ಕದ ಮನೇಲಿ ಇದ್ದಾರೆ ಬಿಡಿ ಅಂತಿದ್ದಾರೆ ಗರ್ಲ್ ಅವರು. ಇಲ್ಲ, ನಾನು ಲೈವ್ ಮಾಡ್ತಿರೋದು ಅವ್ರಿಗೆ ಗೊತ್ತಿಲ್ಲ ಅಲ್ವಾ? ಲೈವ್ ಮಾಡ್ತಿರೋದು ಗೊತ್ತಿದ್ರೆ ಖಂಡಿತವಾಗ್ಲೂ ಬರ್ತಾರೆ. ಯಾಕೆಂದರೆ ಮೊದಲಿದ್ದು ಚಾನಲಲ್ಲಿ ಕೂಡ ಅವರು ಎವ್ರಿ ಡೇ ಬರ್ತಿದ್ರು, ಮಿಸ್ಸೇ ಮಾಡ್ತಾ ಇರಲಿಲ್ಲ. ಕೆಲವೊಂದು ಫ್ರೆಂಡ್ಸ್ ಬರ್ತಿದ್ರು, ಸುಮಾರು ಒಂದು 4 ಜನ ಗ್ರೂಪ್ ಇದ್ರು, ಎವ್ರಿ ಡೇ ಬರ್ತಿದ್ರು. ಬೇಬಿ ಅಕ್ಕ ಅವರೆಲ್ಲ ಸುಮಾರು ಜನ ಬರ್ತಾಯಿದ್ರು. ಏ ನನಗೆ ಗೊತ್ತು, ಸುಮ್ಮನೆ ಇರು ಗರ್ಲ್ ಅಂತ ಹೇಳಿ ಹೇಳ್ತಿದ್ದಾರೆ ಸಂಜನಾ ಅವರು. ಏಯ್ ಕುಳ್ಳಿ ಚೂಪ್, ನನಗೆ ಎಲ್ಲ ಗೊತ್ತು, ನಿಂದು ID ಗೊತ್ತು, ಅವರ ಹೆಸರು ಗೊತ್ತು ಅಂತ ನಗ್ತಾ ಇದ್ದಾರೆ ನಮ್ಮ ಪ್ರಮೋದ್ ಬ್ರೋ. ಕುಳ್ಳಿ, ನನಗೂ ಹೇಳು ಯಾರು ಅಂತ ಅಂತೇಳಿ ನಮ್ಮ ಗರ್ಲ್ ಹೇಳ್ತಿದ್ದಾರೆ. ಏ ನಂದು ID ಇವಾಗ ಯಾಕೆ ಮಾರಯ್ಯ, ನಿನ್ ಚುಪ್ ಅಂತ ಹೇಳಿ ಸಂಜನಾ ಅವ್ರು ಹೇಳ್ತಿದ್ದಾರೆ. ನೀನು ನೀನೇ ಗರ್ಲ್ ಅಂತ ಹೇಳ್ತಿದ್ದಾರೆ ಪ್ರಮೋದ್. ನೀನು ಅಂತ ಹೇಳ್ತಿದ್ದಾರೆ ಗರ್ಲ್ ಅವರು. ನೀನು ನೀನೇ ಗರ್ಲ್ ಅಂತ ಹೇಳಿ ಸಂಜನಾ ಅವ್ರು ಹೇಳ್ತಿದ್ದಾರೆ. ನಗ್ತಾ ಇದ್ದಾರೆ ನಮ್ಮ ಪ್ರಮೋದ್ ಬ್ರೋ.